ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Suddi Loka. Suddi Loka ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳ್ಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ನೀವೇನಾದ್ರು ಚಿನ್ನ ಖರೀದಿ ಮಾಡಬೇಕು ಅನ್ನೋ ಪ್ಲಾನಲ್ಲಿದ್ದೀರಾ? ಹಾಗಾದರೆ ಈ ವಿಡಿಯೋನ ನೋಡಿ, ಅವ್ರಿಗೆ ಒಂದಿಷ್ಟು ಸಲಹೆ ಮತ್ತು ಇವತ್ತಿನ ಚಿನ್ನದ ದರ ಎಷ್ಟಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much ಅಂತ ಹೇಳ್ತಾ, ಇವತ್ತಿನ ಚಿನ್ನದ ಬೆಲೆ ಮತ್ತು ಬೆಳ್ಳಿಯ ದರ ಎಷ್ಟಿದೆ, ಹಾಗಾದರೆ ನೀವು ಚಿನ್ನನ ಖರೀದಿ ಮಾಡೋದಾದರೆ ಯಾವುದು ಉತ್ತಮ ದಿನ, ಹಾಗೆ ಯಾವುದು ಉತ್ತಮ ಸಮಯ ಅನ್ನೋದನ್ನ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬಂಗಾರಕ್ಕಿರುವ ಬೆಲೆ ಬೆಳ್ಳಿಗೆ ಇಲ್ಲದಿದ್ದರೂ ಕೆಲವು ವಸ್ತುಗಳಲ್ಲಿ ಬೆಳ್ಳಿಯೇ ಶ್ರೇಷ್ಠ ಎನ್ನಲಾಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ಬೆಳ್ಳಿಯು ಕೂಡ ಹೆಚ್ಚು ದುಬಾರಿ ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಕೊಳ್ಳುವಾಗ ಬೆಳ್ಳಿಯ ಮತ್ತು ಬಂಗಾರದ ಬೆಲೆ ಹೆಚ್ಚೆನಿಸಿದರೂ ಮುಂದೊಂದು ದಿನ ಅಲ್ಲಿ ಬೆಲೆ ನಮಗೂ ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಬಹುದು ಎಂಬ ನಂಬಿಕೆ ಕೂಡ ಇದೆ. ಭಾರಿ ಮಹತ್ವ ಪಡೆದಿರುವ ಬಂಗಾರ ಮತ್ತು ಬೆಳ್ಳಿಯ ದರ ಇಂದು ಎಷ್ಟಿದೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಹಾಗೆ ನೀವು ಬೆಳ್ಳಿ ಮತ್ತು ಬಂಗಾರನ ಯಾವ ಟೈಮಲ್ಲಿ ಖರೀದಿ ಮಾಡೋದು ಉತ್ತಮ ಅನ್ನೋದನ್ನ ಕೂಡ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ 22 ಕ್ಯಾರೆಟ್, 24 ಕ್ಯಾರೆಟ್ ಮತ್ತು 18 ಕ್ಯಾರೆಟ್ ಚಿನ್ನದ ಬೆಲೆ ಇಂದು ಎಷ್ಟಿದೆ, ಹಾಗೆ ಬೆಳ್ಳಿಯ ದರ ಎಷ್ಟಿದೆ ಅನ್ನೋದನ್ನ ಕೂಡ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದಲೇ ನೋಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಸದ್ಯದಲ್ಲಿ 22 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಮ್ಗೆ 6,825 ಇದ್ದು, ಹಾಗೆ 10 ಗ್ರಾಮ್ ಚಿನ್ನನ ನೀವು 22 ಕ್ಯಾರೆಟಲ್ಲಿ ತಗೋತೀವಿ ಅಂತ ಹೇಳೋದಾದರೆ 68,250 ರೂಪಾಯಿ ಆಗುತ್ತೆ. ಹಾಗೆ ನೀವು 22 ಕ್ಯಾರೆಟ್ ಚಿನ್ನನ 100 ಗ್ರಾಮ್ ತಗೋತೀವಿ ಅಂದರೆ ಅಲ್ಲಿಗೆ 6,82,500 ಆಗುತ್ತೆ. ಇಲ್ಲಿ ನಿನ್ನೆಗೂ ಮತ್ತು ಇವತ್ತಿಗೂ ನೋಡೋದಾದರೆ ನಾವು ಇಲ್ಲಿ 12,000 ಹೆಚ್ಚಾಗಿರೋದನ್ನ ನಾವು ನೋಡ್ಬೋದಾಗಿದೆ. ಹಾಗೆ 24 ಕ್ಯಾರೆಟ್ ಚಿನ್ನನ ನೀವು ಖರೀದಿ ಮಾಡ್ತೀವಿ ಅನ್ನೋದಾದರೆ 1 ಗ್ರಾಮ್ಗೆ 7,445 ಆಗಿದ್ದು, 10 ಗ್ರಾಮ್ ಚಿನ್ನಕ್ಕೆ 74,450 ಆಗಿದೆ. ಹಾಗೆ 24 ಕ್ಯಾರೆಟ್ ಚಿನ್ನದಲ್ಲಿ ನೀವು 100 ಗ್ರಾಮ್ ಚಿನ್ನನ ತಗೋತೀವಿ ಅಂತ ಹೇಳೋದಾದರೆ 7,44,500 ಇದೆ. ಇದು ಕೂಡ 13,000 ಹೆಚ್ಚಾಗಿರೋದನ್ನ ನೋಡ್ತಾ ಇದ್ದೀವಿ. ದಿನೇ ದಿನೇ ಚಿನ್ನ ಮತ್ತು ಬೆಳ್ಳಿಯ ದರ ಏರಿಕೆ ಕಾಣ್ತಾನೆ ಇದೆ. ಹಾಗಾದರೆ ನೀವು ಚಿನ್ನನ ಯಾವ ದಿನಕ್ಕೆ ಖರೀದಿ ಮಾಡೋದು ಉತ್ತಮ, ಮುಂದಿನ ದಿನಗಳಲ್ಲಿ ಖರೀದಿ ಮಾಡೋದು ಉತ್ತಮನಾ, ಇಲ್ಲ ಹಿಂದೆ ಖರೀದಿ ಮಾಡೋದು ಉತ್ತಮನಾ ಅನ್ನೋದನ್ನ ಕೂಡ ಇಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈಗ ಮೊದಲಿಗೆ 18 ಕ್ಯಾರೆಟ್ ಚಿನ್ನನ ಎಷ್ಟಿದೆ ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. 18 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಮ್ಗೆ 5,584 ಇದ್ದು, 10 ಗ್ರಾಮ್ ನೀವು ತಗೋತೀವಿ ಅನ್ನೋದಾದರೆ 55,840 ಆಗುತ್ತೆ. ಹಾಗೆ ನೀವು 18 ಕ್ಯಾರೆಟ್ ಚಿನ್ನದಲ್ಲಿ 100 ಗ್ರಾಮ್ ತಗೋತೀವಿ ಅಂತ ಹೇಳೋದಾದರೆ 5,58,400 ರೂಪಾಯಿ ಇದೆ. ಇದು ಕೂಡ 9,800 ರೂಪಾಯಿ ಹೆಚ್ಚಾಗಿರೋದನ್ನ ನಾವು ನೋಡ್ಬೋದಾಗಿರುತ್ತೆ. ದಿನೇ ದಿನೇ ಚಿನ್ನ ಮತ್ತು ಬೆಳ್ಳಿಯ ದರ ಭಾರಿ ಏರಿಕೆ ಕಾಣ್ತಾ ಇರೋದನ್ನ ನಾವು ನೋಡ್ಬೋದು. ಹಾಗಾದರೆ ನೀವು ಬೆಳ್ಳಿಯ ದರ ಎಷ್ಟಿದೆ ಅಂತ ನೀವು ನೋಡೋದಾದರೆ 1 ಗ್ರಾಮ್ ಬೆಳ್ಳಿಗೆ 84 ರೂಪಾಯಿ ಇದ್ದು, 100 ಗ್ರಾಮ್ ಬೆಳ್ಳಿನ ತಗೋತೀವಿ ಅಂತ ಹೇಳಿದರೆ 8,400 ರೂಪಾಯಿ ಆಗುತ್ತೆ. ಅದೇ 10 ಗ್ರಾಮ್ ಬೆಳ್ಳಿನ ತಗೋತೀವಿ ಅನ್ನೋದಾದರೆ 840 ಆಗುತ್ತೆ ಸ್ನೇಹಿತರೆ. ಅದೇ 1 ಕೆಜಿ ಬೆಳ್ಳಿನ ನೀವು ತಗೋಬೇಕು ಅಂದ್ಕೊಂಡಿದ್ರೆ 84,000 ಆಗುತ್ತೆ. ಇಲ್ಲಿ ಬೆಳ್ಳಿಯ ದರ ಯಾವುದೇ ರೀತಿಯ ಹೆಚ್ಚಾಗಿರೋದನ್ನ ನಾವು ನೋಡೋಕ್ಕಾಗೋದಿಲ್ಲ. ಯಾಕಂದರೆ ಬೆಳ್ಳಿಯ ದರ ಸೆಪ್ಟೆಂಬರ್ 10ರಂದು 84,000 ಇದ್ದು ಅದೇ ಮುಂದುವರಿತಿರೋದನ್ನ ನಾವು ನೋಡ್ಬೋದಾಗಿದೆ. ಹಾಗೆ ನೀವು ಚಿನ್ನ ಮತ್ತು ಬೆಳ್ಳಿನ ಖರೀದಿ ಮಾಡಬೇಕು ಅನ್ನೋದಾದರೆ ಮುಂದಿನ ದಿನಗಳಲ್ಲಿ ಇನ್ನೂ ಭಾರಿ ಏರಿಕೆ ಕಾಣ್ಬೋದು ಅಂತ ಇಲ್ಲಿ ಮಾರುಕಟ್ಟೆ ತಜ್ಞರು ತಿಳಿಸ್ಕೊಟ್ಟಿದ್ದಾರೆ. ಯಾಕೆ ಮುಂದಿನ ದಿನಗಳಲ್ಲಿ ಚಿನ್ನ ಮತ್ತು ಬೆಳ್ಳಿಯ ದರ ಹೆಚ್ಚಾಗುತ್ತೆ ಅಂತ ನೀವು ಕೇಳೋದಾದರೆ, ಚಿನ್ನ ಖರೀದಿ ಮಾಡೋದ್ರಲ್ಲಿ ಭಾರತ ಮುಂದಿದೆ ಅಂತಲೇ ಹೇಳ್ಬೋದು. ಅಕ್ಟೋಬರ್ ಮತ್ತು ಡಿಸೆಂಬರ್ ದಿನಗಳಲ್ಲಿ ಹಬ್ಬ, ಮದುವೆ ಸಮಾರಂಭಗಳ ಸೀಸನ್ ಇರೋದ್ರಿಂದ ಚಿನ್ನ ಮತ್ತು ಬೆಳ್ಳಿಗೆ ಹೆಚ್ಚು ಡಿಮ್ಯಾಂಡ್ ಬರುತ್ತೆ. ಹಾಗೆ ಮುಂದಿನ ದಿನಗಳಲ್ಲಿ ಇಂದಿಗಿಂತ ಮುಂದಿನ ದಿನಗಳಲ್ಲಿ ಹೆಚ್ಚು ಬೆಳ್ಳಿ ಮತ್ತು ಚಿನ್ನದ ದರ ಏರಿಕೆ ಆಗುತ್ತೆ ಅಂತ ಇಲ್ಲಿ ಮಾರುಕಟ್ಟೆ ತಜ್ಞರು ತಿಳಿಸ್ಕೊಟ್ಟಿದ್ದಾರೆ. ಅದರಿಂದಾಗಿ ನೀವು ಚಿನ್ನ ಮತ್ತು ಬೆಳ್ಳಿನ ಖರೀದಿ ಮಾಡಬೇಕು ಅಂದ್ಕೊಂಡಿದ್ರೆ ಇಂದೇ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.